Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಇವತ್ತಿನ ವ್ಲಾಗ್ನ ಸಂಜೆ 6 ಗಂಟೆಯಿಂದ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಮಾಡೋಕ್ಕಾಗಲಿಲ್ಲ, ಸೊ ಅದಕ್ಕೆ ಇವಾಗ ಶುರು ಮಾಡಿದ್ದೀನಿ ವ್ಲಾಗ್ನ. ಆ್ಯಂಡ್ ಇವತ್ತೇನು ವ್ಲಾಗ್ ಅಂದರೆ, ಪ್ರಮೋದ್ ಅವರ ಬರ್ಡೇಗೆ ಗೋಲ್ಡ್ ಶಾಪಿಂಗ್ ಹೋಗ್ತಾ ಇದ್ದೀವಿ. ನಾನೇನು ಕೊಡಿಸ್ತಾ ಇಲ್ಲ, ಬಟ್ ನಾವು ಹೇಗೆ ಅಂದರೆ, ನನ್ನ ಬರ್ಡೇಗೆ, ಪ್ರಮೋದ್ ಬರ್ಡೇಗೆ ನಾವು ಆಲ್ಮೋಸ್ಟು ಗೋಲ್ಡ್ನ ಪರ್ಚೇಸ್ ಮಾಡ್ತೀವಿ, ಸ್ವಲ್ಪನಾದರೂ ಪರ್ಚೇಸ್ ಮಾಡ್ತೀವಿ. ಏನಕ್ಕೆ ಅಂದರೆ ನಮಗೆ ಗೋಲ್ಡು ಬರ್ಡೇ ದಿನ ತೊಗೊಂಡ್ರೆ ಒಂದು ಒಳ್ಳೆ ಪಾಸಿಟಿವ್ ಬರುತ್ತೆ ಆ್ಯಂಡ್ ಏನೋ ಒಂದು ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ನಾವು ನನ್ನ ಬರ್ಡೇಗೆ ಮತ್ತು ಪ್ರಮೋದ್ ಬರ್ಡೇಗೆ ಗೋಲ್ಡ್ನ ಪರ್ಚೇಸ್ ಮಾಡೇ ಮಾಡ್ತೀವಿ. ಸೊ ಅದಕ್ಕೆ ಇವಾಗ ನಾನು ಅವ್ರಿಗೆ ಗೋಲ್ಡ್ನ ಕೊಡಿಸ್ತಾ ಇಲ್ಲ ಅಲ್ವಾ, ಸೊ ಅವ್ರಿಗೆ ನಾನು ಕಾರ್ನ ಗಿಫ್ಟ್ ಮಾಡ್ತಾ ಇದ್ದೀನಲ್ಲ, ಸೊ ಅದಕ್ಕೆ ಅವರು ನನಗೆ ಗೋಲ್ಡ್ನ ಕೊಡಿಸ್ಬೇಕು ಅಂತ ಆಸೆಪಟ್ಟು ಇವತ್ತು ಗೋಲ್ಡ್ ಶಾಪಿಂಗ್ ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ಏನು ಕೊಡಿಸ್ತಾರೆ ಅಂತ, ನಾನು ಅಂದ್ಕೊಂಡಿದ್ದೀನಿ ಮೇ ಬಿ ನಾನು ಗೆಸ್ ಮಾಡಿರೋದು ಇರ್ಬೋದು ಅಂತ. ನೋಡೋಣ ಏನು ಶಾಪಿಂಗ್ ಮಾಡ್ತೀನಿ ಅಂತ ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ. ಅವರು ರೆಡಿಯಾಗಿರು, ನಾನು ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ನಾವು ನಾರ್ಮಲಾಗಿ ನಿಮಗೆ ಗೊತ್ತಲ್ಲ ಎಲ್ಲಿ ಶಾಪಿಂಗ್ ಮಾಡ್ತೀನಿ ಅಂತ. ಸೊ ನಾನು ಯಾವ ಶಾಪ್ ಅಂತ ಹೇಳೋಕ್ಕಾಗಲ್ಲ, because ನಾನು ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋದ್ರಿಂದ ನಾನು ತುಳಸಿ ಜ್ಯುವೆಲ್ಸಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಬಟ್ ನಾವು ಬೇರೆ ಜ್ಯುವೆಲರಿ ಶಾಪ್ಗೆ ಶಾಪ್ ಮಾಡೋಕ್ಕೆ ಹೋಗ್ತಾ ಇರೋದು. ಸೊ ಯಾಕಂದರೆ ಅಲ್ಲೇ ನಾವು ಸ್ಕೀಮೆಲ್ಲ ಹಾಕೋದಲ್ವ, ಸೊ ಆದ್ದರಿಂದ ನೋಡೋಣ ಏನು ತೊಗೋತೀವಿ ಏನು ಅಂತ ಗೊತ್ತಿಲ್ಲ. ಅವರು ರೆಡಿಯಾಗಿರೋ ಅಂದರು. ನಾನು ಬೆಳಗ್ಗೆನೇ ಆಯಿಲ್ ಮಸಾಜ್ ಮಾಡಿಬಿಟ್ಟಿದ್ದೀನಿ. ಏನಪ್ಪ ಮಾಡೋದು, ಸಿಟಿ ಬೇರೆ ಅಂತಾರೆ ಅಂದ್ಬಿಟ್ಟು ಇವಾಗ ಹೇರ್ ವಾಶ್ ಮಾಡಿಕೊಂಡು ಫ್ರೆಶ್ ಅಪ್ ಆದೆ. ಆ್ಯಂಡ್ ಬೆಳಗ್ಗೆಯಿಂದ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಹಾಗೆ ನೋಡ್ಕೊಂಡು ಬನ್ನಿ. ನೀವು ಹೇರ್ಗೆ ಏನು ಹಾಕ್ತೀರಾ ಮತ್ತು ಫೇಸ್ಗೆ ಏನು ಹಾಕ್ತೀರಾ ಅಂತ ಕೇಳ್ತಿದ್ರಿ. ಸೊ ಆ ಕ್ಲಿಪ್ಪಿಂಗ್ನ ನೋಡ್ಕೊಬನ್ನಿ. ನಾನು ಅಷ್ಟರಲ್ಲಿ ಪ್ರಾಡಕ್ಟ್ ಎಲ್ಲ ತಂದು ಏನು ಯೂಸ್ ಮಾಡ್ತೀನಿ ಹೇರ್ಗೆ ಫೇಸ್ಗೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಪ್ರಮೋದ್ ಅವರು ಎದ್ದು ಪೂಜೆ ಮಾಡ್ತಾಯಿದ್ರು. ಇವಾಗ ಪೂಜೆಗೇನು ಹೂ ಸಮಸ್ಯೆ ಇಲ್ಲ, ನಮ್ಮ ಮಮ್ಮಿ ಅಷ್ಟಷ್ಟು ತಂದು ಕಟ್ಟಿ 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 ಕೊಡ್ತಾ ಇರ್ತಾರೆ. ಅಂದರೆ ಹೂ ಇವಾಗ ಮಾರಾಟಕ್ಕೆ ಆಗ್ತಾ ಇಲ್ಲ ನಾವಲ್ವಾ, ಅದೇನೋ ವ್ಯಾನ್ ಏನೋ ಬರ್ತಾ ಇಲ್ಲ ಅಂತ ನಮ್ಮ ಮಮ್ಮಿ ಹೇಳ್ತಾಯಿದ್ರು, ಹೂವು ತೊಗೊಂಡೋಗೋರು. ಅದಕ್ಕೆ ಇವಾಗ ನಮ್ಮ ಮಮ್ಮಿ ನನಗೇನೆ ವಾರಕ್ಕೊಂದ್ಸಲ ತಂದು ಕೊಡ್ತಾರೆ, ಇಲ್ಲಾಂದರೆ ಅವರೇ ದೇವ್ರಿಗೆ ಹಾಕ್ಕೊಂಡು ಮ್ಯಾನೇಜ್ ಮಾಡ್ಕೋತಾರೆ. ಆ್ಯಂಡ್ ನಾನು ಇವತ್ತಿನ ಟಿಫನ್ಗೆ ರೊಟ್ಟಿ ಮಾಡಿದ್ದೆ, ಆಲ್ರೆಡಿ ನಮ್ಮ ಮಾವನ್ಗೆ ಹಾಕ್ಕೊಟ್ಟಿದ್ದೆ, ಅದಕ್ಕೆ ಇಷ್ಟ ಇಷ್ಟು ಕಾಣ್ತಾ ಇದೆ. ಇವಾಗ ಪ್ರಮೋದ್ ಬಾಕ್ಸಿಗೆ ಅಂದ್ಬಿಟ್ಟು ನಾನು ರೊಟ್ಟಿನ ತಟ್ತಾ ಇದ್ದೆ. ಅವ್ರಿಗೆ ಅಲ್ಲಲ್ಲೇ ಬೇಯಿಸಿ ಆ ಬಾಕ್ಸ್ಗೆ ಹಾಕ್ಬಿಟ್ರೆ ಸ್ವಲ್ಪ ಬಿಸಿ ಇರುತ್ತೆ, ಇಲ್ಲಾಂದರೆ ತಣ್ಣಗಾಗ್ಬಿಡುತ್ತೆ. ಸೊ ಅದಕ್ಕೆ ಇವಾಗೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಸ್, ನೋಡ್ಕೊಬಂದ್ರಲ್ಲ. ಆ್ಯಂಡ್ ಇವಾಗ ನನ್ನ ಹೇರ್ಗೆ ನಾನು ಏನು ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಮಮ್ಮಿನೇ ಮಾಡಿರುವಂಥ ಆಯಿಲು. ಫಸ್ಟು ನಾನು ಇಲ್ಲೇ ಮಿಲ್ಲಲ್ಲಿ ತರಿಸ್ಕೊಳ್ತಿದ್ದೆ. ಇವಾಗ ನಮ್ಮದು ಒಂದು ಸ್ವಲ್ಪ ಕೊಬ್ಬರಿಗಳೆಲ್ಲ ಸ್ಟೋರ್ ಆಗಿತ್ತು, ಅದನ್ನು ಅದರಲ್ಲಿ ಬಿಡಿಸಿ ನಮ್ಮ ಮಮ್ಮಿ ಇದಕ್ಕೆ ಏನೇನೋ ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ, ಏನು ಅಂತ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಸೊ 2 ಬಾಟಲ್ನ ಕೊಟ್ಟಿದ್ದಾರೆ ನನಗೆ. ಇದನ್ನು ಇವಾಗ ಯೂಸ್ ಮಾಡ್ತಾಯಿದ್ದೀನಿ.
ಮಿಲ್ಲಲ್ಲಿ ಬಿಡಿಸಿರೋದನ್ನ ಇವಾಗ ಯೂಸ್ ಮಾಡ್ತಾ ಇಲ್ಲ ನಾನು ಸದ್ಯಕ್ಕೆ. ಏನೇನು ಹಾಕಿದ್ದಾರೆ ಅದನ್ನು ಕುದಿಸೋಕೆ ಆಯಿಲ್ನ ಅಂತ ನಾನು ಊರಿಗೆ ಹೋಗ್ತೀನಲ್ಲ, ಆವಾಗ ನಮ್ಮ ಮಮ್ಮಿ ಹತ್ರ ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ನಾನು ಫೇಸ್ಗೆ ಯೂಸ್ ಮಾಡೋದು ಫಸ್ಟು ನಾನು ಬೇಬಿ ಕ್ರೀಮ್. ಎಲ್ಲೇ ನಾನು ಯಾವುದೇ ಮೇಕಪ್ ಶೂಟ್ಗೆ ಹೋದರೂ ಅಷ್ಟೇ ನಾನು ಬೇಬಿ ಕ್ರೀಮ್ನ ಕ್ಯಾರಿ ಮಾಡ್ತೀನಿ. ಏನಕ್ಕೆ ಅಂದರೆ ಯಾವುದೇ ರೀತಿ ನನಗೆ ಎಫೆಕ್ಟ್ ಆಗಲ್ಲ, ಇದು ಹಾಕ್ಬಿಟ್ಟು ಏನೇ ಮೇಕಪ್ ಮಾಡಿದ್ರೂ ಏನೂ ಆಗಲ್ಲ. ಸೊ ಅದಕ್ಕೆ ಫಸ್ಟು ಬೇಬಿ ಕ್ರೀಮ್ನ ಹಚ್ಬಿಡ್ತೀನಿ. ಹಚ್ಚಾದ ನಂತರ ನಾನು ಫೇರ್ ಆ್ಯಂಡ್ ಲವ್ಲಿ ಹಚ್ತೀನಿ. ಅದು ಹಚ್ಚಿದ್ಮೇಲೆ ಪೌಡರ್, ವೈಟ್ ಟೌನ್ ಪೌಡರ್ ಹಚ್ತೀನಿ. ಒಂದು ಕಾಜಲ್, ಒಂದು ಲಿಪ್ಸ್ಟಿಕ್, ಇಷ್ಟೇ ಗೈಸ್ ನನ್ನ ಫೇಸ್ಗೆ ನಾನು ಹಾಕೋದು. ಏನಂದರೆ ಏನೂ ಹಾಕಲ್ಲ, ಯಾಕಂದರೆ ನಂಗೆ ಮೇಕಪ್ ಇಷ್ಟ ಆಗಲ್ಲ. ನನಗೆ ಫುಲ್ಲು ಉರಿ ಫೀಲ್ ಬಂದ್ಬಿಡುತ್ತೆ, ಕಡ್ತ ಬಂದ್ಬಿಡುತ್ತೆ, ಪಿಂಪಲ್ಸ್ ಆಗಿಬಿಡುತ್ತೆ. ಅದರಿಂದ ನಂದು ಆವಾಗಿಂದನೂ ಅಷ್ಟೇ ಸೆನ್ಸಿಟಿವ್ ಸ್ಕಿನ್ ಆಗಿರೋದ್ರಿಂದ ನಾನು ಯಾವುದೇ ರೀತಿ ಮೇಕಪ್ನ ಯೂಸ್ ಮಾಡಲ್ಲ. ಸೊ ಇಷ್ಟೇ ಗೈಸ್. ನಾನು ಇವಾಗ ಸ್ವಲ್ಪ ಮಿಲ್ಕ್ ಕುಡಿಬೇಕು, ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನಬೇಕು ಗೈಸ್. ಇವತ್ತು ನಾನು ಇಷ್ಟು ತೊಗೊಂಡಿದ್ದೀನಿ ತಿನ್ನಲಿಕ್ಕೆ. ಯಾವುದೇ ರೀತಿ ಡಯಟ್ ಏನೂ ಇಲ್ಲ ಗೈಸ್, ನಾರ್ಮಲಾಗಿ ದಪ್ಪ ಆಗೋಕ್ಕೇ ತೊಗೊಳ್ತಾ ಇರೋದು. ಒಂದು ಲೋಟ ಹಾಲು ತೊಗೊಂಡಿದ್ದೀನಿ ಆ್ಯಂಡ್ 2 ಮೊಟ್ಟೆ ತೊಗೊಂಡಿದ್ದೀನಿ, 4 ಗೋಡಂಬಿ, 7 ಬಾದಾಮಿ ತೊಗೊಂಡಿದ್ದೀನಿ. ಇವತ್ತು ಇಷ್ಟು ನಮ್ಮ ಮನೇಲಿ ನಾನು ಇದೆಲ್ಲ ತಿಂತಾ ಇರೋದೇ ಫುಲ್ ಖುಷಿ ಗೈಸ್. ಡೈಲಿ ತಿಂತಾ ಇದ್ದೀನಿ ಇವಾಗ ಗೈಸ್. ನಾನು ಜಾಸ್ತಿ ಡ್ರೈ ಫ್ರೂಟ್ಸ್ ಯಾವುದು ತಿನ್ನಲ್ಲ. ಈ ದ್ರಾಕ್ಷಿ, ಅಂಜೂರ, ಆಮೇಲೆ ಏನೋ ಇನ್ನೊಂದು ಬರುತ್ತಲ್ಲ
ಏನು? ಖರ್ಜೂರ ಖರ್ಜೂರ ಖರ್ಜೂರ.
ಕರ್ಜಿಕಾಯಿ, ಖರ್ಜೂರ, ಇದ್ಯಾವುದು ತಿನ್ನಲ್ಲ ನಾನು. ಗೋಡಂಬಿ ತಿಂತೀನಿ, ಬಾದಾಮಿ ತಿಂತೀನಿ, ಪಿಸ್ತಾ ತಿಂತೀನಿ. ಪಿಸ್ತಾ ಮರ್ತುಬಿಟ್ಟಿದೆ ಇವಾಗ ತಾನೇ ಪ್ರಮೋದ್ ಹೇಳಿದೆ ನಾನು, ಇವತ್ತು ಕೊಡಿಸ್ತೀನಿ ಅಂದರು. ಆ್ಯಂಡ್ ಇವಾಗ ಹೋಗ್ತಾ ಇದ್ವಿ ಗೋಲ್ಡ್ ಶಾಪ್ಗೆ, ಯಾವುದು ಅಂತ ಹೇಳಂಗಿಲ್ಲ, ಹೇಳಿದ್ನಲ್ಲ. ಸೊ ಯಾ ಹೊರಡೋಣ. ಏನು ಕೊಡಿಸ್ತೀಯ?
ನಿಂಗೆ ಯಾಕೆ ಬಾ ಕೊಡಿಸ್ತೇನೆ.
ಏನು ಕೊಡಿಸ್ತಾರೋ ಗೊತ್ತಿಲ್ಲ. ನಾನೇನು ಜಾಸ್ತಿ ಬಜೆಟಲ್ಲಿ ತೊಗೊಳ್ಳಲ್ಲ ಗೈಸ್, because ಅವ್ರ ಬರ್ಡೇಗೂ ಕೊಡಿಸಿದ್ದಾರೆ ಆಲ್ರೆಡಿ.
ಸರ್ಪ್ರೈಸ್ನ ಇವಾಗ ಹೇಳ್ಬಿಡ್ತೀನಿ.
ಈಗ ಅವ್ರ ಬರ್ಡೇಗೂ ನನಗೆ ಕೊಡಿಸ್ತಾ ಇದ್ದಾರೆ ಅಂದರೆ ಅದೇ ದೊಡ್ಡ ಖುಷಿ. ತೊಗೊಂಡ್ರೆ ಏನೋ ಒಂದು ಸ್ಮಾಲ್ ತೊಗೋತೀನಿ ಅಷ್ಟೇ, ಜಾಸ್ತಿ ಏನು ದೊಡ್ಡದೇನು ತೊಗೊಳಕ್ಕೆ ಹೋಗಲ್ಲ. ಹೊರಡೋಣ ಮನೆಗೆ, ಹೊರಡೋಣ. ನಾವು ಇವಾಗ ಶಾಪಿಂಗ್ಗೆ ಬಂದ್ವಿ. ಅವರು ತೋರಿಸ್ತಾಯಿದ್ರು, ಅದು ಕೊಡಿ ಇದು ಕೊಡಿ ಅಂತ ಕೇಳ್ತಾ ಇದ್ವಿ. ಸೊ ಅವರು ನಮಗೆ ಸ್ವಲ್ಪ ಚೆನ್ನಾಗಿರೋದೇ ತೋರಿಸ್ತಾರೆ. ಅದರಿಂದ ಹುಡುಕಿ ತೊಗೊಂಡು ಬಂದರು. ಅವರಂತೂ ನಾವು ಹೋದಾಗೆಲ್ಲ ಅಷ್ಟೇ ಗೈಸ್, ಡೈಮಂಡ್ ತೊಗೊಳ್ಳಿ ಅಂತಾರೆ, ಇಲ್ಲ ಪ್ಲಾಟಿನಮ್ ತೊಗೊಳ್ಳಿ ಅಂತಾರೆ. ನನಗಂತೂ ಪ್ಲಾಟಿನಮ್ ತೊಗೊಳ್ಳಿಲ್ಲ ಅಂದರೂ ಪರವಾಗಿಲ್ಲ ಮೇಡಮ್, ಹಾಕಿ ನೋಡಿ ಅಂತನಾದರೂ ಕೊಡ್ತಾರೆ. ನಾನು ಪ್ಲಾಟಿನಮ್ ಹಾಕಿ ನೋಡ್ತಾ ಇದ್ದೆ, ಬಟ್ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ನೋಡಿದವ್ರು ಏನು ಅನ್ಕೋತಾರೆ ಅಂದರೆ ಪ್ಲಾಟಿನಮ್ ಅಂದ್ಕೊಳ್ಳಲ್ಲ ಅದನ್ನು, ಅವರು ಏನೋ ಸಿಲ್ವರ್ದು ಹಾಕಿದ್ದಾರೆ ಗೋಲ್ಡ್ ಮಧ್ಯಕ್ಕೆ ಅಂದ್ಕೊಳ್ತಾರೆ ಅಂದ್ಬಿಟ್ಟು ನಾನು ಇಲ್ಲ ಇಲ್ಲ ನಾನು ಗೋಲ್ಡೇ ಬೇಕು, ಯಾವ ಪ್ಲಾಟಿನಮ್ಮು ಬೇಡ ಏನು ಬೇಡ, ಮುಂದಕ್ಕೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಗೋಲ್ಡಲ್ಲೇ ನೋಡ್ತಾ ಇದ್ದೆ. ನಾನು ಹೆಬ್ಬೆರಳಿಗೆ ಬೇಕು, ಈ ಸಲ ಹೆಬ್ಬೆರಳಿಗೆ ತೊಗೋಬೇಕು ಅನ್ನೋ ಆಸೆ ಇತ್ತು. ಸೊ ಅದಕ್ಕೆ ನೋಡ್ತಾ ಇದ್ದೀನಿ, ರಿಂಗೆ ತೊಗೊಳ್ಳೋಣ, ಬೇರೆ ಏನು ಬೇಡ. ಇಯರಿಂಗೆಲ್ಲ ನಾನು ಚಿಕ್ಕ ಚಿಕ್ಕದು ನನ್ನ ಹತ್ರ ತುಂಬಾ ಇದೆ, ಇನ್ನೇನೇ ಇದ್ರೂ ತೊಗೊಂಡ್ರೆ ದೊಡ್ಡ ದೊಡ್ಡದೇ ತೊಗೊಳ್ಳೋಣ, ಜುಮ್ಕಾ ಆ ಟೈಪಲ್ಲಿ ತೊಗೊಳ್ಳೋಣ ಅಂದ್ಕೊಂಡು ಇವಾಗ ಸಿಂಪಲಾಗಿ ತೊಗೋತಾ ಇದ್ದೀನಿ. ಆ್ಯಂಡ್ ಫೈನಲಿ ಒಂದು ರಿಂಗ್ನ ಸೆಲೆಕ್ಟ್ ಮಾಡಿದೆ. ಇವಾಗ ಎಲ್ಲ ಬಿಲ್ ಆಯಿತು, ಪ್ರಮೋದ್ ಅವ್ರು ಸೈನ್ ಮಾಡ್ತಾ ಇದ್ದಾರೆ. ಯಾವ ರಿಂಗ್ನ ತೊಗೊಂಡೆ ಏನು ಅಂತ ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ. ಸೊ ನಾವಿಲ್ಲಿ ಶಾಪಿಂಗ್ನ ಮುಗಿಸ್ಕೊಂಡು ಸಿಟಿಗೆ ಹೋದ್ವಿ. ಡ್ರೈ ಫ್ರೂಟ್ಸ್ ತೊಗೋಬೇಕಿತ್ತಲ್ವ ಸ್ವಲ್ಪ, ಅದಕ್ಕೆ ಮಾರ್ಕೆಟ್ ಒಳಗಡೆ ಹೋದ್ವಿ. ಏನೋ ಡ್ರೈ ಫ್ರೂಟ್ಸ್ ತೊಗೊಳಕ್ಕೆ ಹೋಗಿ ಪ್ರಮೋದ್ ಅವರು ಫುಲ್ಲು ಅದು ತಗೋ ಇದು ತಗೋ ಅದು ತಿನ್ನು ಇದು ತಿನ್ಬೇಕು ಇನ್ಮೇಲೆ ಅಂದ್ಕೊಂಡು ಫುಲ್ ಎಲ್ಲ ತೊಗೊಂಡ್ರು. ನಾನು ಓಕೆ ಫೈನ್, ನನಗೋಸ್ಕರ ಅಲ್ಲದೆ ಹೋದರು ಪ್ರಮೋದು ನಮ್ಮ ಮಮ್ಮಿ ಅವರೆಲ್ಲ ಹೇಳ್ತಾರಲ್ವ ದಪ್ಪ ಆಗು ತಿನ್ನು ತಿನ್ನು ಅಂತ. ಸೊ ಅದಕ್ಕೋಸ್ಕರನಾದರೂ ಇನ್ಮೇಲೆ ನಾನು ತಿನ್ನಬೇಕು ಅಂದ್ಬಿಟ್ಟು ಓಕೆ ಫೈನ್ ಅಂತ ತೊಗೊಂಡು ಬಂದ್ವಿ. ಆಮೇಲೆ ನಾವು ಬರ್ತಾನೆ ಮಟನ್ ಬಿರಿಯಾನಿ ಮತ್ತು ಎಗ್ ಮಂಚೂರಿ ತೊಗೊಂಡು ಬಂದ್ವಿ. ನಾನು ಚಿಕನ್ ತಿಂತಾ ಇಲ್ವಲ್ಲ, ಸೊ ಅದಕ್ಕೋಸ್ಕರ ಮಟನ್ ಮತ್ತು ಎಗ್ ಚಿಲ್ಲಿನ ತೊಗೊಂಡ್ರು. ಎಗ್ ಚಿಲ್ಲಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಮಟನ್ ಬಿರಿಯಾನಿ ಈ ಹೋಟೆಲಲ್ಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಚಿಕ್ಕಪೇಟೆ ದಮ್ ಬಿರಿಯಾನಿನೇನೋ ಸೊ ಅಲ್ಲಿ ತೊಗೊಂಡು ಮನೆಗೆ ಬಂದ್ವಿ.
ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಆಲ್ರೆಡಿ 10 o'clock ಆಗಿದೆ. ಅಫ್ಕೋರ್ಸ್ ಗೋಲ್ಡ್ ಶಾಪಿಂಗ್ ಹೋದರೆ ಲೇಟ್ ಆಗೇ ಆಗುತ್ತೆ, ಅದು ಸಣ್ಣದಾಗಲಿ ದೊಡ್ಡದಾಗಲಿ ತುಂಬ ಲೇಟ್ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಒಂದಷ್ಟು ಡ್ರೈ ಫ್ರೂಟ್ಸ್ನ ತೊಗೊಂಡ್ವಿ. ನಾನು ಪಿಸ್ತಾ ಸಾಕು ಒಂದು 1/4 kg, ಅದನ್ನೇ ಖಾಲಿ ಮಾಡಾದ್ಮೇಲೆ ತೊಗೊಳ್ಳೋಣ ಅಂತ ಅಂದೆ. ಪ್ರಮೋದ್ ಅವರು ನಾನು ಏನೇನು ತಿನ್ನಲ್ಲ ಅದನ್ನೆಲ್ಲ ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದಾರೆ, ತೋರಿಸ್ತೀನಿ ಇವಾಗ. ಇದನ್ನು ತೊಗೊಂಡಿದ್ದಾರೆ. ಮಕ್ಕ ಅನ್ನೋ ಇದರಲ್ಲಿ ಕ್ಯಾಲ್ಶಿಯಮ್ ಜಾಸ್ತಿ ಇರುತ್ತೆ. ನಾನು ಬೋನೆಲ್ಲ ಪೇಯ್ನ್ ಪೇಯ್ನ್ ಅಂತ ಇರ್ತೀನಲ್ಲ, ಸೊ ಅದಕ್ಕೆ ಇದನ್ನು ತೊಗೊಂಡಿದ್ದಾರೆ. ಇದೇ ರೀತಿ ಬರುತ್ತೆ. ಆ್ಯಂಡ್ ಪಿಸ್ತಾ 1/4 kg ತೊಗೊಂಡ್ವಿ. ಇದು ಹೇಳಬೇಕು ಅಂದರೆ ಸಿಪ್ಪೆನೇ ತೂಕ ಬರುತ್ತೆ, ಬಟ್ ನಂಗೆ ತುಂಬ ಇಷ್ಟ ಪಿಸ್ತಾ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದು ಖಾಲಿ ಆದಮೇಲೆ ತಂದರೆ ಆಯಿತು, ನೋಡೋಣ ಎಷ್ಟು ದಿನಕ್ಕೆ ಖಾಲಿ ಮಾಡ್ತೀನೋ ಗೊತ್ತಿಲ್ಲ. ಆ್ಯಂಡ್ ಇದೇನು ರೀ ಖರ್ಜೂರ ಹೇಳಕ್ಕೆ ಬರಲ್ಲ, ಏನು ರೀ?
ಡೇಟ್ಸ್, ಖರ್ಜೂರ.
ಖರ್ಜೂರ ಡ್ರೈ. ನನಗೆ ಜಾಸ್ತಿ ಸ್ವೀಟ್ ಇದ್ದರೆ ಇಷ್ಟ ಆಗಲ್ಲ ಡ್ರೈ ಫ್ರೂಟ್ಸಲ್ಲಿ, ಮೀಡಿಯಮ್ ಇದ್ದರೆ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಇದನ್ನು ತೊಗೊಂಡ್ವಿ. ಆದಮೇಲೆ ಇದೊಂದು ಇದೇನಕ್ಕೂ ಒಳ್ಳೆಯದು ಅಂತ ಹೇಳಿದರು. ಇದು ಸೇಮ್ ಅದ್ರ ಥರನೇ ಖರ್ಜೂರ ಥರ ಬರುತ್ತೆ, ಬಟ್ ಇದು ಬೇರೆ ಕಡೆದು, ಔಟ್ಸೈಡ್ದು ಇದು ಚೆನ್ನಾಗಿರುತ್ತೆ. ಅದೊಂದು 1/4 kg ತೊಗೊಂಡ್ವಿ. ಆ್ಯಂಡ್ ಕಿವಿ ಫ್ರೂಟು ಇದೊಂದು ತೊಗೊಂಡ್ವಿ. ನೋಡೋಣ ಗೈಸ್ ಹೆಂಗಿರುತ್ತೋ ಗೊತ್ತಿಲ್ಲ, ತಿನ್ನಲೇಬೇಕಂತೆ, ಏನು ಮಾಡೋಕ್ಕಾಗಲ್ಲ, ತಿನ್ನಲೇಬೇಕು ತಂದಿದ್ವಿ. ಆ್ಯಂಡ್ ಅಪ್ಪನೂ ಕೇಳಿದ, ಅದಕ್ಕೆ ತಂದಿದ್ದೀವಿ. ಆ್ಯಂಡ್ ನಾನು ಏನು ಶಾಪಿಂಗ್ ಮಾಡಿದೆ ಗೋಲ್ಡ್ ಅಂತ ನಾನು ತೋರಿಸ್ಬಿಡ್ತೀನಿ. ಸುಮ್ಮನೆ ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ. ಸೊ ಅದೆಲ್ಲ ಕ್ಯೂರಿಯಾಸಿಟಿನ ಕೊಡೋಕೆ ಇಷ್ಟ ಇಲ್ಲ, ಆವಾಗಲೇ ಹೇಳ್ಬಿಟ್ರೆ ಚೆಂದ. ಗೋಲ್ಡೆಲ್ಲ ಏನು ಸ್ವಲ್ಪ ಶಾಪಿಂಗ್ ಮಾಡೋದು, ಏನು ದೊಡ್ಡದಾಗಿ ಶಾಪಿಂಗ್ ಮಾಡಿಲ್ಲ, ಅದನ್ನೆಲ್ಲ ಕ್ಯೂರಿಯಾಸಿಟಿಯಾಗಿಡೋಕ್ಕೆ. ಇದೊಂದು ಪರ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಗೈಸ್ ಪರ್ಸ್. ನಾನೇನು ಪರ್ಸ್ ಯೂಸೇ ಮಾಡಲ್ಲ, ನಮ್ಮ ಮಮ್ಮಿಗೆ ಕೊಡ್ತೀನಿ.
ಆ್ಯಂಡ್ ಇವತ್ತಿನ ಗೋಲ್ಡ್ ರೇಟ್ ಬಂದು 6,760 ರೂಪಾಯಿ ಆಗಿದೆ. ನಾವು 4 ಗ್ರಾಮ್ ಪರ್ಚೇಸ್ ಮಾಡಿದ್ವಿ. ಟೋಟಲ್ಲು 30,709 ರೂಪಾಯಿ. ತಾಮ, ಕೂಲಿ, ಮಜೂರಿ, GST ಎಲ್ಲ ಸೇರಿ 4 ಗ್ರಾಮ್ಗೆ 30,709 ರೂಪಾಯಿ. ಆ್ಯಂಡ್ ನಾನು ಗೋಲ್ಡ್ ರಿಂಗ್ನ ತೊಗೊಂಡೆ ಗೈಸ್. 4 ಗ್ರಾಮ್ ಇದೆ ಇದು. ಸ್ವಲ್ಪ ಮಂದನೇ ಇರಲಿ ಅಂದ್ಬಿಟ್ಟು ತೊಗೊಂಡೆ. ಆಲ್ರೆಡಿ ನಂತರ 336 ಆಗಿತ್ತು. ಆ್ಯಂಡ್ ಇದೊಂದು ಮಂದಕ್ಕಿರೋ ತೊಗೊಂಡಿದ್ದೀನಿ, ಏನಕ್ಕಂದರೆ ಹೆಬ್ಬೆರಳಿಗೆ ಹಾಕೊಳ್ಳೋಕ್ಕೆ. ಇದನ್ನು ಕಾರ್ ಬರುತ್ತಲ್ಲ ಗೈಸ್ ನಮ್ಮದು, ಆ ಕಾರಲ್ಲಿ ಇದನ್ನು ಹಾಕ್ಸ್ಕೋಬೇಕು ಅಂತ ಆಸೆ ಇದೆ. ಸೊ ಅದಕ್ಕೆ ಅಲ್ಲಿವರೆಗೂ ಇದನ್ನು ಯೂಸ್ ಮಾಡಲ್ಲ, ಪ್ರಮೋದ್ ಬರ್ಡೇದಿಂದ ಯೂಸ್ ಮಾಡ್ತೀನಿ. ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಲ್ಲಿ ಯಾವ ರೀತಿ ಇದೆ ಡಿಸೈನ್ ಅಂತ. ನನಗೆ ಇಷ್ಟ ಆಯಿತು. ಇದನ್ನು ನೋಡಿದೆ, ಇದೊಂದು 3 ಗ್ರಾಮ್ ಇತ್ತು. ಅದು ಅಷ್ಟೊಂದು ಗಟ್ಟಿ ಅಂತ ಅನ್ನಿಸ್ಲಿಲ್ಲ ನಮಗೆ. ಅದಕ್ಕೆ ನಾವು ಗಟ್ಟಿ ಇರೋದನ್ನೇ ತೊಗೊಳ್ಳೋಣ, 1 ಗ್ರಾಮ್ಗೆಲ್ಲ ಏನು ಅಂದ್ಬಿಟ್ಟು ತೊಗೊಂಡ್ವಿ. ಒಂದು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ದೆ ಗೈಸ್. ಈ ರೀತಿ ಇದೆ ಡಿಸೈನು. ನೀವು ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಗಟ್ಟಿ ಇದೆ ಅಂತ. Is guys ಇಷ್ಟೇ. And thank you so much Chini. ನನ್ನ ಡ್ರೀಮ್ ಕಂಪ್ಲೀಟ್ ಆಗ್ತಾ ಇದೆ ಗೈಸ್. ಇನ್ನೆಷ್ಟು ಗೈಸ್, ಇದೊಂದು ಬೆಳಗ್ಗೆ ಹಾಕ್ಕೊಂಡ್ರೆ 1 2 3 ಮೂರೇ ಉಂಗುರ ಬೇಗ ತೊಗೊಂಡ್ಬಿಡ್ತೀನಿ. ಇನ್ನು 2 ಮಂತ್ಸಲ್ಲಿ ಆ 3 ಉಂಗುರನ ತೊಗೊಂಡು ಕಂಪ್ಲೀಟ್ ಮಾಡ್ಕೋತೀನಿ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನ ಮೇಲೆ ಹೀಗೆ ಇರಲಿ. Thank you, love you all, bye.